ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕ ರಾಯಚೂರು ವತಿಯಿಂದ ಎರಡು ಮೂರು ದಿನಗಳ ಹಿಂದೆ ನಡೆದಿರ್ತಕ್ಕಂತಹ ಆ, ಕೊಡಗಿನಲ್ಲಿ ಸನ್ಮಾನ್ಯ ಬೋಸರಾಜ್ ಅವರು ಸಚಿವರು, ಅವರು ನಮ್ಮ ಬಿ ಶ್ರೀರಾಮುಲು ಬಳ್ಳಾರಿ ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಸಮುದಾಯದ ಪ್ರಭಾವಿ ಲೀಡರ್ ಆಗಿರ್ತಕ್ಕಂಥವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರ್ತಾರೆ. ಅವರು ಕಳ್ಳ, ಅವರು ನಮ್ಮ ಗೊ- ಸ್ಥಳೀಯರು, ನನಗೆ ಗೊತ್ತು ಎಲ್ಲ ರೀತಿಯಿಂದ ಅಂತೇಳಿ ಕೇಸಿ ಎನ್ ಎಸ್ ಬೋಸರಾಜ್ ಸಾಹೇಬ್ರೆ, ಯಾವಾಗ ಯಾವಾಗ ಅವರು ನಮ್ಮ ಆ, ಸನ್ಮಾನ್ಯ ಬಿ ಶ್ರೀರಾಮುಲು ಅವರು ಈ ಸಮಾಜದ ಮಾಸ್ ಲೀಡ್ರು, ಈ ಬ- ರಾಜ್ಯದಲ್ಲಿ ಬಿ ಎಸ್ ಆರ್ ಎಂಬ ಪಕ್ಷವನ್ನು ಕಟ್ಟಿ ಈ ರಾಜ್ಯದಲ್ಲಿ ತನ್ನದೇ ಆದ ಒಂದು ಒಂದು ಲೀಡ್ರ್ ಲೀಡರ್ಶಿಪ್ ಉಳಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವ್ರ ಬಗ್ಗೆ ನೀವು ಹೇಳಿಕೆ ನೀಡಿರ್ತಕ್ಕಂಥದ್ದು ಇದು ಖಂಡನೀಯ. ಕೂಡಲೇ ಇದನ್ನು ಕ್ಷಮೆ ಯಾಚನೆ ಮಾಡಬೇಕು. ಇಲ್ಲದಿದ್ದರೆ ಇಡೀ ಜಿಲ್ಲಾದಾದ್ಯಂತ ಪ್ರತಿ ತಾಲೂಕು ಹಂತದಲ್ಲಿ ಹಂತ ಹಂತವಾಗಿ ತಮಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಗುತ್ತದೆ. ಕೂಡಲೇ ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ, ಸಮಾಜದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಬಿ ಶ್ರೀರಾಮುಲು ಅವರಿಗೆ ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು. ಇದು ವಾಲ್ಮೀಕಿ ಸಮುದಾಯದ ದೀನ ದಲಿತರ ಒಂದು ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲು ಅವರನ್ನು ಆ, ಒಂದು ಹೀನಾಯವಾಗಿ ಈ ರಾ ಈ ರೀತಿ ಹೇಳಿಕೆ ಹೇಳಿಕೆಯನ್ನು ನೀಡಿರ್ತೀರಿ. ವ- ಅದಕ್ಕೋಸ್ಕರ ತಾವು ಈ ಹೇಳಿಕೆಯನ್ನು ಹಿಂಪಡೆಯಬೇಕು ಕೂಡಲೇ. ಇಲ್ಲದಿದ್ದರೆ ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಯುವ ಘಟಕ ಹಾಗೂ ವಾಲ್ಮೀಕಿ ಸಮಾಜದ ಎಲ್ಲ ಬಂಧುಗಳು ಇದನ್ನು ಖಂಡಿಸ್ತದೆ ಅಂತೇಳಿ ಈ ಮೂಲಕ ಪತ್ರಿಕೆ ಮೂಲಕ ಹಾಗೂ ಮಾಧ್ಯಮದ ಮೂಲಕ ನಾನು ಹೇಳಲು ಇಷ್ಟಪಡ್ತೀನಿ. ಜೊತೆಗೆ ತಾವು ತಾವೆಲ್ಲ ಏನೆಲ್ಲ ಇಲ್ಲಿ ನಮ್ಮ ಸಮುದಾಯದವರು ಓಟುಗಳು ತಗೊಂಡು ಎಮ್ ಎಲ್ ಎ ಆದವರು ತಾವು ಏನು ಜನರಲ್ ಇದರಲ್ಲಿ, ಅದಕ್ಕೋಸ್ಕರ ಯಾಕಂದರೆ ಇಲ್ಲಿ ನಮ್ಮ ಸಮುದಾಯದ ಒಬ್ಬ ಮಾಸ್ ಲೀಡರ್ಗೆ ಇಂತಹ ಒಂದು ಹೇಳಿಕೆ ನೀಡಿರ್ತಕ್ಕಂಥದ್ದು ಇದು ಭಾಳ ಖಂಡನೀಯ. ಇದನ್ನು ಖಂಡಿಸ್ತೀವಿ, ಸಮುದಾಯದ ಎಲ್ಲ ಮುಖಂಡರುಗಳನ್ನು ಇದನ್ನು ಖಂಡಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ನೀವು ಕ್ಷಮೆ ಯಾಚನೆ ಮಾಡದೇ ಹೋದರೆ ಇದನ್ನು ನಾವು ಹಂತ ಹಂತವಾಗಿ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ನಾವು ನಮ್ಮ ಸಂಘಟನೆ ವತಿಯಿಂದ ಆ, ಪ್ರತಿಭಟನೆ ಹಮ್ಮಿಕೊಳ್ಳಲಾಗ್ತದೆ ಎಂದು ಈ ಮೂಲಕ ತಿಳಿಸಲು ಇಷ್ಟಪಡಿಸ್ತೇನೆ.